ಸ್ವಲ್ಪ ಮೇಡಮ್ ಮೇಡಮ್ ಸ್ವಲ್ಪ ಹಿಂದೆ ಮೇಡಮ್.
ನಾವೇ ಕೊಟ್ರಿ.
ಉಮಾ ಇಲ್ಲಿ ಬನ್ನಿ.
ಸ್ವಂತ ಕಾರ್ EV ಯಾವ ಫ್ಯಾಕ್ಟರ್ ಮಾತ್ರ.
ಇಂಥದ್ದು ಐದಿದೆ ಸರ್. ಐದಂದ್ರೆ
ಇದು
ಇದು ಡೆಲ್ಟಾ. ಸೊ ಇದು ಫಾಸ್ಟ್ ಚಾರ್ಜಿಂಗ್. ಇದು ಒಂದೇ ಯೂನಿಟ್ ಅಲ್ಲಿ ಎರಡು ಕಾರ್ ಚಾರ್ಜ್ ಮಾಡ್ಬೋದು. ಇಂಥದ್ದು 10 ಇದೆ ಸರ್. ಸಾರಿ, ಐದು ಐದರಿಂದ 10 ವೆಹಿಕಲ್ ಮಾಡ್ಬೋದು. ಆ ಕಡೆ ನಾಲ್ಕು ಸ್ಲೋ ಚಾರ್ಜಿಂಗ್ ಇದೆ ಸರ್. ಅಲ್ಲಿ ಎಂಟು ಗನ್ ಇದೆ. Yes sir.
ಇದು ಎಲೆಕ್ಟ್ರಿಸಿಟಿ ಮೇಲೆ ಇದೆಯಾ?
ಇದು ಎಲೆಕ್ಟ್ರಿಸಿಟಿ ಮೇಲೆ ಇದೆ. ಎಸ್ ಸರ್. ಸೋಲಾರ್ ಅಲ್ಲಿ ಪಕ್ಕದಲ್ಲಿ ಇದೆ. ಅಂದ್ರೆ ಎಂಟೈರ್ ಥಿಂಗ್ ಸೋಲಾರ್ ಮೇಲೆ ಆಗಿದೆ. So this is on ಅಲ್ಲ, ನೆಕ್ಸ್ಟ್ ಹೋಗ್ತೀವಿ, ಅಲ್ಲಿ ಸೋಲಾರ್ ಯೂಸ್
ಈ ಬ್ಯಾಟ್ರಿ.
These are retired. These are retired from electric application. And coming to this now, Sir, we are building these batteries where you can store the entire charge and use it for discharging.
What do you do for that battery? How you are building it?
Sir, so basically, if you look at electric vehicle cars, these are big batteries. Around 30% cells degrade. Remaining 70% cells are very good. So we use those 70%, no, we use those 70% cells and then build these batteries out of it. And the technology that we have built entirely in Bangalore and built in India. So the technology is we have to find these cells and group them properly so that we are able to get 5.
ತೋರಿಸಿ ಸರ್, ಎಕ್ಸ್ಪ್ಲೈನ್.
ಪ್ಲಗ್ ಮಾಡೋದು. ಇದು ಯೂನಿವರ್ಸಲೈಸ್ ಮಾಡಕ್ಕೆ ಆಗೋದಿಲ್ವಾ? ಯಾವ multiplicity?
Sir, this is type 2 charger.
Why you should have multiplicity?
ಆದಷ್ಟು ಬೇಗನೆ ನಮಗೆ ಫ್ಯೂಚರ್ಲಿ ಬರೋದು ಅಂದ್ಬಿಟ್ಟು ಎಲೆಕ್ಟ್ರಿಕ್ ವೆಹಿಕಲ್ಸೇ ಬರ್ತಾ ಇದೆ. ಸುಮಾರು 2 ಲಕ್ಷ ಎಲೆಕ್ಟ್ರಿಕ್ ವೆಹಿಕಲ್ ಪ್ರತಿ ವರ್ಷಕ್ಕೆ ಇಲ್ಲಿ ರಿಜಿಸ್ಟರ್ ಆಗ್ತಾ ಇದೆ. ಇನ್ನೂ ಹೆಚ್ಚಿಗೆ ಬರ್ತಾ ಇದೆ. ಜನ ಈಗ ಪಾಪ್ಯುಲರ್ ಆಗಿ ಅದಕ್ಕೆ ಬೇಡಿಕೆ ಹೆಚ್ಚಿಗೆ ಬರ್ತಾ ಇದೆ. ಅದಕ್ಕೆ ನಾವು ಈಗ ಇ ವಿ ಚಾರ್ಜಿಂಗ್ ಆಗಬೇಕು. ಇದೀಗ ಏನು ಮಾಡ್ತಾ ಇದ್ದಾರೆ, ಇದು ಬಿಟ್ಬಿಟ್ರೆ ಇವರು ನಮ್ಮ ಜರ್ಮನ್ ಇವರು ಟೆಕ್ನಾಲಜಿ ಒಟ್ಟಿಗೆ ಸೇರಿ ಯಾವ ಯೂಸ್ಡ್ ಬ್ಯಾಟ್ರಿ ಅದನ್ನು ತಗೊಂಬಂದ್ಬಿಟ್ಟು ಈ ಥರ ಚಾರ್ಜ್ ಮಾಡಿಬಿಟ್ಟು ಅದಕ್ಕೆ ಸುಮಾರು 5 ವರ್ಷ 6 ವರ್ಷ ಗ್ಯಾರಂಟಿ ಇರ್ತದೆ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಆ ಥರ ಮಾಡಿ ಇದು ಮಾಡಲಿಕ್ಕಾಗ್ತದೆ. ಈಗ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ ನಮ್ಮ MD Shivashankar ಅವರು. ಏನಂತ ಬಿಟ್ರೆ ಇಲ್ಲಿ 2 ಅವರ್ಸ್ದು ಆಗ್ತದೆ, ಕೆಲವು ಆ ಕಡೆ ಇರೋದು 1 ಅವರ್ದು ಆಗ್ತದೆ.
1 ಅವರ್ಗೂ ಆಗುತ್ತೆ ಕೆಲವು.
ಇನ್ನು 20 ನಿಮಿಷದಲ್ಲಿ ಆಗಲಿಕ್ಕೆ ಇರುವಂಥ ಚಾರ್ಜಿಂಗ್ ಸ್ಟೇಷನ್ ಇರ್ತದೆ. ಅದು ಸ್ವಲ್ಪ 20 ನಿಮಿಷದಿಂದ ಸ್ವಲ್ಪ ಚಾರ್ಜ್ ಸ್ವಲ್ಪ ಜಾಸ್ತಿ ಆಗ್ತದೆ.
ಫಾಸ್ಟ್ ಚಾರ್ಜಿಂಗು ಅದು ಅಪ್ಗ್ರೇಡ್ ಮಾಡ್ತೀವಿ ಸರ್,
ಇದೀಗೆಲ್ಲ ಪ್ರಾರಂಭ ಮಾಡಿದ್ವಿ. ಇನ್ನು ಈಗಾಗಲೇ ಇಂಡಿಯನ್ ಆಯಿಲ್ ಅವರು ನಮ್ಮ ಹತ್ರ ಬಂದಿದ್ದರು. ಎಲ್ಲ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕಲ್ಲಿ ಸಮೇತ ಇ ವಿ ಸ್ಟೇಷನ್ ಹಾಕ್ಲಿಕ್ಕೆ ನಾವು ಅವರಿಗೂ ಸಮೇತ ಪರ್ಮಿಷನ್ ಕೊಟ್ಟಿದ್ವಿ. ಅವರು ಸಮೇತ ಮಾಡ್ತಾರೆ. ಎಲ್ಲ ಕಡೆಯೂ ಇ ವಿ ಚಾರ್ಜಿಂಗ್ ಸ್ಟೇಷನ್ ಬರ್ತದೆ.
ಸರ್, ಈ ಭಾಗದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ವಾಹನಗಳು ಓಡಾಡ್ತಾ ಇರ್ತವೆ. ಕೇವಲ 23 ಚಾರ್ಜಿಂಗ್ ಪಾಯಿಂಟ್ ಅನುಕೂಲ ಆಗುತ್ತಾ ಅಂತ ಸರ್?
ಆ ಥರ ಅಲ್ಲ, ಇದೀಗ ಈಗ ಪ್ರಾರಂಭ ಮಾಡಿದ್ದೀವಿ ನಾವು. ಪ್ರೈವೇಟ್ ಅವರಿಗೂ ಸಮೇತ ಇದನ್ನು ಕೊಡಲಿಕ್ಕೆ ನಾವು ಇದು ಮಾಡ್ತೀವಿ.
ಕೊಡ್ತಾ ಇದ್ದೀವಿ.
ಎಲ್ಲೆಲ್ಲಿ ಬೇಡಿಕೆ ಬರುವ ಎಷ್ಟು ಬರ್ತದೆ ಅದಕ್ಕೆ ಪ್ರೈವೇಟ್ ಅವರಿಗೂ ಸಮೇತ ನಮ್ಮ ಯಂಗ್ ಗ್ರಾಜುಯೇಟ್ಸ್ಗಳು ಇರ್ತಾರೆ, ಯಂಗ್ ಅನ್ಎಂಪ್ಲಾಯ್ಡ್ ಇರ್ತಾರೆ, ಅವರಿಗೂ ಸಮೇತ ಹಾಕ್ಲಿಕ್ಕೆ ಪಾಲಿಸಿ ಮಾಡ್ತೀವಿ.
Yes sir, okay, thank you. ಇದು ಬೆಸ್ಕಾಮ್ನಿಂದ ಮಾಡಿರುವಂಥದ್ದು. ಸುಮಾರು 4 ಕೋಟಿ ರೂಪಾಯಿ ಖರ್ಚು ಮಾಡಿದ್ದೀವಿ. ಇದರಲ್ಲಿ ನಾವು ಬೆಸ್ಕಾಮ್ನವರು 2.5 ಕೋಟಿ ಮಾಡಿದ್ದೀವಿ. ಇನ್ನೊಂದು GIZ ಸಂಸ್ಥೆ ಅಂತಿದೆ, ಅವರು 1.5 ಕೋಟಿ ಖರ್ಚು ಮಾಡಿದ್ದಾರೆ. ಅಟ್ ಎ ಟೈಮ್ 23 ವೆಹಿಕಲ್ಗಳನ್ನ ನಾವು ಚಾರ್ಜ್ ಮಾಡ್ಬೋದು, ಆಯಿತಾ? ಈಗಾಗಲೇ ಹೇಳಿದೆ ನಾವು ಸುಮಾರು 8 ವೆಹಿಕಲ್ ಸ್ವಲ್ಪ ಸ್ಲೋ ಚಾರ್ಜಿಂಗು, 10 ವೆಹಿಕಲ್ ಫಾಸ್ಟ್ ಚಾರ್ಜಿಂಗು ಮತ್ತು 2 ವೀಲರ್ಸನ್ನು ನಾವು ಚಾರ್ಜ್ ಮಾಡ್ಬೋದು. ಸೊ ಈಗ ಜರ್ಮನ್ ಕಂಪ್ನಿಯವ್ರ ಜೊತೆಗೆ ಯೂಸ್ಡ್ ಬ್ಯಾಟ್ರಿಗಳನ್ನ, ಅಂದರೆ ಎಲೆಕ್ಟ್ರಿಕ್ ಬ್ಯಾಟ್ರಿನೇ, ಅಂದರೆ ಕಾರ್ಗೆ ಯೂಸ್ ಮಾಡೋಕ್ಕಾಗಲ್ಲ, ಅದನ್ನು ರೀಫರ್ಬಿಷ್ ಮಾಡಿ ಅದರಲ್ಲಿ ಸೋಲಾರ್, ಇದ್ರ ಮೇಲ್ಗಡೆ ಈ ಪ್ಯಾನಲ್ ಮೇಲ್ಗಡೆಗೆ ಸೋಲಾರ್ ಇದೆ. ಅದನ್ನು ಡೇ ಟೈಮಲ್ಲಿ ಪೂರ್ತಿ ಸೋಲಾರ್ಲಿ ಚಾರ್ಜ್ ಆಗ್ತದೆ. ಮತ್ತು ನೈಟಲ್ಲಿ ಸಾರಿ ಎಕ್ಸೆಸ್ ಎನರ್ಜಿಯನ್ನು ಬ್ಯಾಟ್ರಿಲಿ ಸ್ಟೋರ್ ಮಾಡಿ ಇಟ್ಕೊತೀವಿ. ಆಮೇಲೆ ನೈಟಲ್ಲಿ ಅದನ್ನು ಯೂಸ್ ಮಾಡಿ ಮತ್ತೆ ವೆಹಿಕಲ್ನ ಚಾರ್ಜ್ ಮಾಡ್ತೀವಿ. ಅಂದರೆ ಈ ಎಂಟೈರ್ ಫೆಸಿಲಿಟಿನಲ್ಲಿ ಸುಮಾರು 60 to 70% ನಾವು ಡೈರೆಕ್ಟ್ ಪವರ್ ಅಂದರೆ ನಮ್ಮ ಗ್ರಿಡ್ಡಿಂದ ಮಾಡ್ತೀವಿ. 30% ಈಗ ಸೋಲಾರಿಂದ ಆಗ್ತಾ ಇದೆ. ಇದು ಒಂದು ಫಸ್ಟ್ ಆಫ್ it's kind ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಸಕ್ಸಸ್ ಆದರೆ ಮತ್ತೆ ಬೇರೆ ಕಡೆ ಎಲ್ಲ ಕಡೆಗೆ ನಾವು ಮಾಡಲಿಕ್ಕೆ
ಸರ್, ಇದು ಯಾರ್ಯಾರಿಗೆ ಅನುಕೂಲ ಆಗುತ್ತೆ ಸರ್ ಇಲ್ಲಿ ಮಾಡಿರೋದು?
ಎಲ್ಲ ರೀತಿ. ಅಂದರೆ ನಾನು ಈಗಾಗಲೇ ಹೇಳಿದೆ ಆವಾಗಲೇ ಕಾರ್ಯಕ್ರಮದಲ್ಲಿ, ಪ್ರೈವೇಟ್ ಚಾರ್ಜಿಂಗ್ ಸ್ಟೇಷನ್ಗಳಲ್ಲಿ ಸುಮಾರು 20 ರೂಪಾಯಿ ಅಥವಾ ಅದಕ್ಕಿಂತ ಜಾಸ್ತಿ ಚಾರ್ಜ್ ಮಾಡ್ತಾರೆ ಒಂದು ಯೂನಿಟ್ಗೆ. ನಾವು ಚಾರ್ಜ್ ಮಾಡೋದು ಕೇವಲ 7 ರೂಪಾಯಿ, 7ರಿಂದ 8 ರೂಪಾಯಿ. ಎನಿಬಡಿ, ಟ್ಯಾಕ್ಸಿ ಅವ್ರಿಗಿರ್ಬೋದು, ಓನರ್ಸ್ಗಳಿಗಿರ್ಬೋದು, ನಾವು ಡಿಸ್ಕ್ರಿಮಿನೇಟ್ ಮಾಡಲ್ಲ, ಯಾರಿಗೇನು ಅಂತಿಲ್ಲ, ಎಲ್ರಿಗೂ ಒಂದೇ ಚಾರ್ಜ್. ವೆಹಿಕಲ್ EV vehicle use ಮಾಡೋಂಥ ಎಲ್ರಿಗೂ ಅನುಕೂಲ ಆಗ್ತದೆ ಇದರಿಂದ.
ಸುಸ್ಥಿರ ಅಭಿವೃದ್ಧಿಗೆ ಇದು ಸಹಕಾರಿ ಆಗುತ್ತಾ ಸರ್?
ಸುಸ್ಥಿರ ಅಭಿವೃದ್ಧಿಗೆ ಖಂಡಿತ ಸಹಕಾರಿಯಾಗ್ತಿದೆ. ಈಗ ನಿಮಗೆ ಗೊತ್ತಿದೆ, ನಾವು ಪವರ್ನ ಈಗ ವೆಹಿಕಲ್ಗಳನ್ನ ಎರಡು ಥರ, ಒಂದು ನಾವು ಪವರ್ನ ಇದರಿಂದ ಥರ್ಮಲ್ ಪವರ್ ಸ್ಟೇಷನಿಂದ ತರ್ಬೋದು, ಅಲ್ಲಿಗೆ ಕೋಲ್ ತರಬೇಕು, ಫಾಸಿಲ್ ಫ್ಯೂಯಲ್ ಅಂತ, ಅದು ಎಕ್ಸಾಸ್ಟ್ ಆಗ್ತಾ ಇದೆ ಮತ್ತು ಅದರಿಂದ ಪೊಲ್ಯೂಷನ್ ಆಗ್ತದೆ. ಓಕೆ, ಅದನ್ನು ತಡೆ ಹಿಡಿಬೋದು ನಾವು ಇದರಿಂದ ಸೋಲಾರ್ ಎನರ್ಜಿಯಿಂದ. ಇನ್ನೊಂದು ವೆಹಿಕಲ್ಗಳು, ನಾವು ಬೇರೆ ಫ್ಯೂಯಲ್ ಯೂಸ್ ಮಾಡೋದ್ರಿಂದ ವೆಹಿಕಲಿಂದ ಪೊಲ್ಯೂಷನ್ ಆಗ್ತದೆ, ಎಲೆಕ್ಟ್ರಿಕ್ ವೆಹಿಕಲಿಂದ ವೆಹಿಕಲ್ ಪೊಲ್ಯೂಷನ್ ಆಗೋದಿಲ್ಲ. ಹಾಗಾಗಿ ನಾವು ಸುಸ್ಥಿರ ಅಭಿವೃದ್ಧಿಗೆ ಸಹಕಾರಿ ಆಗಲಿ ಅನ್ನೋ ಒಂದು ದಿಟ್ಟ ಹೆಜ್ಜೆ.
Okay sir, thank you.
Thank you so much.